ಹಾಯ್ ಎವ್ರಿವನ್, ನಾನು ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ದೇವ್ರ ಮುಖ ನೋಡಿ ಟೈಮ್ ಎಷ್ಟಾಗಿದೆ ಅಂತ ನೋಡಿದಾಗ it's already 5:40 ಆಗಿದೆ. ನೀವು ನೋಡ್ತಾ ಇದ್ದೀರಾ, ಇನ್ನೂ ಸರಿಯಾಗಿ ಬೆಳಕಾಗಿರಲಿಲ್ಲ. ಸೊ ಯೂಶ್ವಲಾಗಿ ನಾನು 5:30 5:45 ಒಳಗಡೆನೇ ಎದ್ದೊಳೋದ್ರಿಂದ ಜಸ್ಟ್ ನಾನು ಅಡುಗೆ ಮನೆಗೆ ಹೋಗ್ತೀನಿ ಫಸ್ಟು. ಏನಕ್ಕೆ ಅಂತಂದರೆ ಏನೆಲ್ಲ ಆಗಿದೆ ಅಂತ ತೋರಿಸ್ತೀನಿ ಬನ್ನಿ. ನಿನ್ನೆ ರಾತ್ರಿ ನಾವು ಒಂದು ಆರ್ಡರ್ ಮಾಡಿದ್ವಿ ಸ್ವಿಗ್ಗಿನಲ್ಲಿ. ಸೊ ಆಲ್ರೆಡಿ ಲೇಟ್ ಆಗಿತ್ತು, 10 o'clock ಆಗಿತ್ತು ಆವಾಗ ಆರ್ಡ್ರ್ ಮಾಡಿದ್ದು. ಸೊ ಎಲ್ಲಿಂದ ಬಂತು ಇದು ಪಾರ್ಸಲ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಬಟ್ ಎನಿವೇಸ್ ನೋಡಿ ಏನಿದೆ ಅದರಲ್ಲಿ ಅಂತ. ಒಂದು ಚಿಕ್ಕದಾಗಿರೋ ಹಾವಿನ ಮರಿ ಥರ ಇರುವಂತಹ ಒಂದು ಹುಳ ಸಿಕ್ಕಿತ್ತು ನಮಗೆ. ಸೊ ನಾವು ಯಾರೂ ಅದನ್ನು ತಿನ್ನಲಿಲ್ಲ, ಪಾರ್ಸಲ್ ಎಲ್ಲ ಹಾಗೆ ಇದೆ. ಭಯ ಕೂಡ ಆಗ್ತಾಯಿತ್ತು, ಏನಾಗುತ್ತಪ್ಪ ರಾತ್ರಿ ಎಲ್ಲ ಅಂತ. ನೋಡಿ ಪಾರ್ಸಲ್ ಎಲ್ಲ ಹಾಗೆ ಬಿಟ್ಟಿದ್ದೀವಿ. ಒಂದು ಪಾರ್ಸಲ್ ಓಪನ್ ಆಗಿತ್ತು, ಇನ್ನೊಂದು ಓಪನ್ ಮಾಡಿರಲಿಲ್ಲ ನಾವು. ನೋಡಿದ ತಕ್ಷಣವೇ ಭಯ ಆಗಿ ಹಾಗೆ ಬಿಟ್ವಿ. Any time at any cost ನಾವು ಹೊರಗಡೆಯಿಂದ ತರಿಸ್ಕೊಂಡು ಏನೂ ತಿನ್ನಬಾರ್ದು ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್ ಆಗುತ್ತೆ. ಗಾಡ್ is great, ನಮಗೇನೂ ಆಗಲಿಲ್ಲ. ಬಟ್ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಮಾಡೋಕ್ಕಂತೂ ಆಗಲಿಲ್ಲ. ಸೊ ಟೈಮ್ ನೋಡಿ 5:40 ಆಗಿದ್ರು ಯಾಕೋ ಇವತ್ತು ಇನ್ನೂ ಬೆಳಕಾಗಿರಲಿಲ್ಲ ಸರಿಯಾಗಿ. ಹೊರಗಡೆ ಎಲ್ಲ ಇನ್ನೂ ಯಾರೂ ಜನ ಓಡಾಡ್ತಿರ್ಲಿಲ್ಲ. ಬಟ್ ಈ ಟೈಮಲ್ಲೇ ನಾನು ವಾಕಿಂಗ್ ಹೋಗೋದು, ಯಾಕೆಂತಂದರೆ ಇನ್ನೊಂದು 5 to 10 ಮಿನಿಟ್ಸಲ್ಲಿ ಎಲ್ಲ ವಾಕಿಂಗ್ ಬರ್ತಾರೆ. ಸೊ ಆಗ ಏನೂ ಭಯ ಇರೋದಿಲ್ಲ. ಹಾಗಾಗಿ ಈ ಟೈಮ್ಗೆ ರೈಟ್ ಟೈಮ್ ಇದು ವಾಕಿಂಗ್ ಹೋಗೋದಕ್ಕೆ. ಯಾಕೆಂದರೆ 6:30 ಒಳಗಡೆ ಬಂದ್ರೇ ನನಗೆ ನೆಕ್ಸ್ಟು ವರ್ಕ್ ಸ್ಟಾರ್ಟ್ ಆಗೋಕ್ಕೆ ಈಸಿ ಆಗೋದು. ಹಾಗಾಗಿ ಈ ಟೈಮಲ್ಲೇ ನಾನು ವಾಕಿಂಗ್ ಹೋಗ್ತೀನಿ. ಬನ್ನಿ ಈಗ ಹೊರಗಡೆ ಏನು ಬೆಳಕಾಗಿದೆ ಅಂತ ಮನೆ ಬಾಗಿಲು ತೆಗೆದ್ಬಿಟ್ಟು ನೋಡ್ಕೊಂಬರೋಣ.
I never see you happy. You always treat me badly. You say you always tired, and you're mad. Why don't you get a life and leave the blame behind? And I can't live without you, without you.
ಹೊರಗಡೆ ಕೂಡ ಇನ್ನೂ ಕ್ಲಿಯರಾಗಿ ಬೆಳಕಾಗಿರಲಿಲ್ಲ. ಬಟ್ ಎನಿವೇಸ್ ನೀವು ನೋಡ್ತಾ ಇದ್ದೀರಾ ಆಲ್ರೆಡಿ ಡೂಬಿ ಮತ್ತು ಜಾಕಿ ವೆಯ್ಟ್ ಮಾಡ್ತಾ ಇದ್ದಾವೆ, ಫುಡ್ ಫೀಡ್ ಮಾಡಬೇಕಲ್ಲ. ಸೊ ಗೇಟ್ ಹತ್ರ ಹೋಗ್ಬಿಟ್ಟು ಏನು ಹೇಳ್ತವೆ ಅಂತ ಕೇಳ್ಕೊಂಬಂದ್ಬಿಡೋಣ. ಯೂಶ್ವಲಾಗಿ ಡೂಬಿ ತುಂಬ ಸೌಂಡ್ ಮಾಡುತ್ತೆ, ಯಾಕೆಂತಂದರೆ ಆಲ್ರೆಡಿ ಅದು 8 ವರ್ಷದ ಮರಿ. ಅದು 8 ವರ್ಷದ ಮರಿ ಏನಲ್ಲ, ಅದು ದೊಡ್ಡದಾಗಿದೆ. ಸೊ ಜಾಕಿ ಡೂಬಿ ಮರಿ, ಅದು ಪಾಪ ಸೈಲೆಂಟಾಗಿ ಕೂತಿರುತ್ತೆ. ಅಮ್ಮ ತಿಂದಮೇಲೆ ತಿನ್ನೋದು, ಯಾಕೆಂದರೆ ಅಮ್ಮ ತುಂಬ ಭಯ ಇಟ್ಟಿದ್ದಾಳೆ. ಬನ್ನಿ ಗೇಟ್ ಓಪನ್ ಮಾಡಿ ಇದಕ್ಕೆ ಬ್ರೆಡ್ ಫೀಡ್ ಮಾಡೋಣ ಈಗ.
ಡೂಬಿ
ಡೂಬಿ ಅಂತ ಕರೆದಿದ ತಕ್ಷಣ ಮುಂದೆ ಬಂದ್ಬಿಟ್ಟು ಮೂತಿ ಎಲ್ಲ ಹಿಂಗೆ ಹಿಂಗೆ ತೋರಿಸ್ಬಿಟ್ಟು ಹೋಗುತ್ತೆ. ಅಂದರೆ ಊಟ ಕೊಡು ಅಂತ ಅದು ಹೇಳ್ತಾ ಇರೋದೀಗ. ಬನ್ನಿ ಫೀಡ್ ಮಾಡೋಣ ಅದಕ್ಕೆ.
ಬನ್ನಿ ಬಾ.
ಸೊ ಇವತ್ತಿನ ಒಂದು ಇಂಪಾರ್ಟೆಂಟ್ ಟಾಸ್ಕ್ ಅಂದರೆ ಫೀಡಿಂಗ್ ಫಾರ್ ಡಾಗ್ಸ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವತ್ತೊಂದು ಇಂಪಾರ್ಟೆಂಟ್ ಇನ್ನೊಂದು ಕೆಲಸ ಇದೆ, ಏನಂತಂದರೆ ಒಂದು ಮದುವೆ, ಇಂಪಾರ್ಟೆಂಟ್ ಮದುವೆ ಅಟೆಂಡ್ ಮಾಡಬೇಕಾಗಿದೆ. ಈಗ ಯಾವ ಥರ ರೆಡಿ ಆಗ್ತೀನಿ ಅಂತ ನೆಕ್ಸ್ಟ್ ನಾನು ತೋರಿಸ್ತೀನಿ. ವಾಕಿಂಗ್ ಮುಗಿಸ್ಕೊಂಡು ಬಂದು ನಂತರ ಸಿಗ್ತೀನಿ ನಿಮಗೆ. ಸೊ ರೈಟ್ ಟೈಮ್ಗೆ ರಿಟರ್ನ್ ಆದೆ ವಾಕಿಂಗ್ ಮುಗಿಸ್ಕೊಂಡು ಬಂದು. ಜಸ್ಟ್ ಈಗ ವಿಂಡೋ ಹತ್ರ ನಿಂತ್ಕೊಂಡು ತಣ್ಣಗಿರೋ ಗಾಳಿ ಹತ್ರ ಒಂದು 2 ಮಿನಿಟ್ಸು ಮುಖ ಇಟ್ಕೊಂಡು ನಿಂತ್ಕೊಳ್ತೀನಿ ಯೂಶ್ವಲಾಗಿ. ಬನ್ನಿ ಕಿಟಕಿಯಿಂದ ಹೊರಗಡೆ ಹೇಗಿದೆ ವ್ಯೂ ಅಂತ ನೋಡೋಣ ಈಗ.
ಸೊ ನೀವು ನೋಡ್ತಾ ಇದ್ದೀರಾ, ಒಬ್ಬರು ಸ್ವಲ್ಪ ದೊಡ್ಡ ವ್ಯಕ್ತಿ ಅಂತಂದರೆ ಏಜಲ್ಲಿ ನಾನು ಹೇಳ್ತಿರೋದು. ನೋಡಿ, ಅವರು ಮನೆ ಮುಂದೆ ಎಲ್ಲ ಎಷ್ಟು ನೀಟ್ ಮಾಡ್ತಾ ಇದ್ದಾರೆ. ಈ ಥರದ್ದು ಕೂಡ ನಾವು ಕೆಲಸಗಳು ಮಾಡೋದ್ರಿಂದ ನಮ್ಮ ಹೆಲ್ತ್ನ ಅಪ್ಡೇಟಾಗಿ ಇಟ್ಕೊಳ್ಬೋದು. ಇಲ್ಲಿ ಒಂದು ಹಸು ಧ್ಯಾನಕ್ಕೆ ನಿಂತಿದೆ ಅಂತ ಅನಿಸುತ್ತೆ. ಸೊ ಓಕೆ, ಯಾಕಂದರೆ ಹೆಲ್ತ್ ಇಂಪಾರ್ಟೆಂಟ್ ಆಗುತ್ತೆ. ಬನ್ನಿ, ಅವರು ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಕಸ ಎಲ್ಲ ಗುಡಿಸಿ ಎಷ್ಟು ನೀಟ್ ಮಾಡ್ತಿದ್ದಾರೆ ನೋಡಿ. ಸೊ ಅಷ್ಟರೊಳಗಡೆ ಇಲ್ಲೊಂದು ಯಾವುದೋ ಡಾಗ್ ಬರ್ತಾ ಇದೆ, ಏನು ಮಾಡುತ್ತೆ ನೋಡೋಣ ಈಗ. ಸೊ ಓಕೆ, ನೋಡಿ ಅದು. ಓಕೆ, ಇಲ್ಲಿ ಬೇಲಿ ಗಿಡ ಇದೆ, ಬೇಲಿ ಹೂ ತಿನ್ನೋದಕ್ಕೆ ಬಂದಿರಬೇಕು ಮೋಸ್ಟ್ಲಿ. ಓಕೆ, ನಾನು ಅಬ್ಸರ್ವ್ ಮಾಡ್ದಂಗೆ ಡೂಬಿ ಕೂಡ ನಮ್ಮ ಮನೆ ಮುಂದೆ ಒಂದು ಬೇಲಿ ಗಿಡ ಇದೆ, ಅಲ್ಲಿ ಬೇಲಿ ಹೂ ಮತ್ತು ಹಣ್ಣು ತಿಂತಿರುತ್ತೆ. ಇದು ಕೂಡ ಹಾಗೆ ಮಾಡ್ತಾ ಇದೆ. ನೋಡೋಣ ಎಷ್ಟೊತ್ತು ತಿನ್ನುತ್ತೆ ಅಂತ. ನೋಡ್ತಿರ್ಬೋದು ನೀವು, ಅದು ಹುಡ್ಕಿ ಹುಡ್ಕಿ ತಿಂತಾ ಇದೆ. ಅದು ಎಲ್ಲಿದೆ ಹಣ್ಣು ಹೂ ಅಂತ ಹುಡ್ಕಿ ಹುಡ್ಕಿ ತಿಂತಾ ಇದೆ ನೋಡಿ. ನೆಕ್ಸ್ಟ್ ನೋಡಿ, ನಾನಿಲ್ಲಿ ತೋರಿಸ್ದೆ ಅಲ್ವಾ ಆಗಲೇ ಒಬ್ಬರು ಯಜಮಾನರು ಎಲ್ಲ ನೀಟ್ ಮಾಡ್ತಿದ್ದಾರೆ ಅಂತ. ಈ ಥರ ಮನೆಯಲ್ಲಿ ಹಿರಿಯೋರು ಯಾರಾದರೂ ಒಬ್ರು ಇದ್ದು ಈ ಥರ ಏನಾದರೂ ಹೊರಗಡೆ ಎಲ್ಲ ಗುಡಿಸಿ ನೀರು ಹಾಕೋದು ಎಲ್ಲ ಮಾಡಿದ್ರೆ ನಮಗೆ ನಿಜವಾಗ್ಲೂ ಹೆಣ್ಮಕ್ಳಿಗೆ ಭಾಳ ಹೆಲ್ಪ್ ಆಗುತ್ತೆ. ಸರಿ, ಈಗ ಲೇಟ್ ಆಗ್ತಾಯಿದೆ, ಮದುವೆಗೆ ಬೇರೆ ಹೋಗಬೇಕು. ಯಾವ ಸೀರೆ ಉಟ್ಕೋಬೇಕು ಅಂತ ಚೆಕ್ ಮಾಡಿ ರೆಡಿ ಆಗಿಬಿಡೋಣ ಬೇಗ. ಇಲ್ಲಿ ವೆಯ್ಯಿಂಗ್ ಮಿಷನ್ ಇದೆಲ್ಲ, ವೆಯ್ಟ್ ನೋಡ್ಕೊಳ್ಳೋಣ ಅಂತ ಬಂದೆ. ಈಗ ನೋಡೋಣ ವೆಯ್ಟ್ ಎಷ್ಟಿದ್ದೀನಿ ಅಂತ ತೋರಿಸ್ತೀನಿ. ಯಾಕೋ ವೆಯ್ಟ್ ನೋಡ್ಕೊಳ್ಳೋಕ್ಕೆ ಭಯ ಅನ್ನಿಸ್ತಿದೆ. ಸೊ ಬೇಡ, ಬನ್ನಿ ರೆಡಿ ಆಗಿಬಿಡ್ತೀನಿ ಫಸ್ಟ್, ಇಲ್ಲಾಂದರೆ ಮದುವೆನಲ್ಲಿ ಊಟ ಮಾಡೋಕ್ಕಾಗಲ್ಲ ವೆಯ್ಟ್ ನೋಡ್ಕೊಂಬಿಟ್ರೆ. ಶುಂಠಿ ಹಾಕಿ ಮಾಡಿರುವಂತಹ ಒಂದು ಒಳ್ಳೆ ಫ್ಲೇವರ್ ಇರುವಂತಹ ಟೀ ಕುಡಿತಾ ಇದ್ದೀನಿ ಈಗ. ಅದ್ರ ಜೊತೆಯಲ್ಲಿ ಒಂದು ಬಿಸ್ಕೆಟ್ ಅಥವಾ ಕುಕೀಸ್ ಯೂಸ್ ಮಾಡ್ತೀನಿ. ಜಾಸ್ತಿ ತಿನ್ನಲ್ಲ ನಾನು, ಅಷ್ಟೊಂದು ನನಗೆ ಬಿಸ್ಕೆಟ್ ಇಷ್ಟ ಆಗೋದಿಲ್ಲ. ಸೊ ಚೆಕ್ ಮಾಡೋಣ ನನಗಿದೆಯಾ ಇಲ್ವಾ ಕುಕೀಸ್ ಅಂತ ಈಗ. ಓಕೆ, ನನಗೆ ಬೇಕಾಗಿರೋ ಕುಕೀಸ್ ಇಲ್ಲ ಅಂತ ಅನಿಸುತ್ತೆ. One time, okay, I got it. ಇದು ಕ್ವಶನ್ ಅಂದರೆ ಇದು. ಬಾ, ಆ ಕಡೆ ಹೋಗ್ಬೇಡವ.
ಎಲ್ಲ ಹಿಂಗೆ ಹತ್ರ ನಿಂತ್ಕೊಂಡ್ರೆ ವ್ಲಾಗಿಂಗ್ ನಿಂತಿದ್ದಾರೆ ಅಂತ ಗೊತ್ತಾಗುತ್ತೆ.
ಅಲ್ಲ, ಗೊತ್ತಾಗಲಿ ಬಿಡು. ಏನು ಗೊತ್ತಾ, ಇವತ್ತು ನಮ್ಮ ಕಾಲೇಜಲ್ಲಿ ನಂದು ಕೊಲೀಗ್ ಆದ ಅಣ್ಣನ ಮಗಂದು ಮದುವೆ ಇದೆ. ಸೊ ಮದುವೆಗೆಲ್ಲ ರೆಡಿ ಆಗಿದ್ದೀವಿ. ಇವಳು ನನ್ನ ಸೊಸೆ, ಇವಳು ಕೂಡ ರೆಡಿ ಆಗಿದ್ದಾಳೆ. ನನ್ನ ಮಗ ಇನ್ನೂ ಚಿಕ್ಕವ್ನು ರೆಡಿ ಆಗ್ತಿದ್ದಾನೆ. ಸೊ ವೆಯ್ಟಿಂಗ್, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಬನ್ನಿ, ನಾವು ಮದುವೆಗೆ ಹೋಗೋಣ. ಈಗ ಮದುವೆನಲ್ಲಿ ಏನೇನು ನಡೆಯುತ್ತೆ ಅಂತ ನೋಡೋಣ, ಸ್ವಲ್ಪ ಆದರೂ ನೋಡ್ಕೊಂಬರೋಣ.
ನೆಗಡಿ ಥರ ಆಗ್ಬಿಟ್ಟೈತೆ.
ಯಾಕೆ, ಏನಾಯಿತು? ನಿನ್ನೆ ಏನು ತಿಂದೆ?
ಅದೇನೋ ಗೊತ್ತಿಲ್ಲ, ನೆಗಡಿ ಥರ ಆಗ್ಬಿಟ್ಟಿದೆ.
ಏನು ತಿಂದಿಲ್ಲ. ಐಸ್ ವಾಟರ್ ಕುಡಿಯೋದಕ್ಕೆ ಆಗಿದೆ.
ಹಾಂ, ಇಷ್ಟು ಮಳೆ ಬಂದಿದೆ, ಐಸ್ ವಾಟರ್ ಕುಡಿದ್ರೆ ಹಾಗೆ ಆಗುತ್ತೆ ಆಬ್ವಿಯಸ್ಲಿ.
ಥಂಡಿ ಏನಾದರೂ ಜಾಸ್ತಿ ನೀರು ಆಗ್ತೈತೆ.
ಯಾಕೆ ನೆಗಡಿ ಆಗಿದೆ ಹೇಳು?
ನೆಗಡಿ ಯಾಕೋ ಆಗ್ಬಿಟ್ಟಿದೆ.
ಓ ಮೈ ಗಾಡ್, ಈ ಥರದ ಅನ್ಸ ನೀನು ಎಲ್ಲಾದರೂ ಕೇಳಿಸ್ಕೊಂಡಿದ್ಯಾ ಸುಹಾಸ್? ಯಾಕೋ ಆಗ್ಬಿಟ್ಟಿದೆ?
ಹಾಂ ಹಾಂ, ಕೇಳಿಸ್ಕೊಂಡಿಲ್ಲ.
ಇಲ್ಲ ಅಲ್ವಾ? ಸಾಧ್ಯನೇ ಇಲ್ಲ. ಓಕೆ, ಎಲ್ಲರೂ ರೆಡಿ ಆಗಿದ್ದಾಯಿತು, ಈಗ ಹೊರಡೋ ಸಮಯ. ಬನ್ನಿ, ಮದುವೆ ಹೇಗಾಗುತ್ತೆ ಅಂತ ಮದುವೆ ಮನೆಗೆ ಹೋಗಿ ನೋಡ್ಕೊಂಬರೋಣ. ಈಗ ನಾವು ಮದುವೆಗೆ ಹೋಗ್ತಾ ಇರೋದು ತುಮಕೂರು ನಿಯರ್ ಇರುವಂತಹ ಯಲ್ಲಾಪುರದಲ್ಲಿ ಸಾಯಿ ಗೋಕುಲ್ ಕನ್ವೆನ್ಷನ್ ಹಾಲ್ ಅಂತ. ಓಕೆ, ನಾವು ಹತ್ತತ್ರ ಬಂದ್ಬಿಟ್ಟಿದ್ದೀವಿ ಆಲ್ರೆಡಿ. ನೋಡಿ, ಈಗ ಕಾರ್ ಟರ್ನ್ ಮಾಡ್ಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಜನಗಳೆಲ್ಲ ತುಂಬ ಕಾಯ್ತಾ ಇದ್ದಾರೆ. ಬೆಳಗ್ಗೆ ಆಲ್ರೆಡಿ 9:30 ಆಗಿರೋದ್ರಿಂದ ಮದುವೆ ಮುಹೂರ್ತ ಇದ್ದಿದ್ದು 9:15ಗೆ ಎಕ್ಸಾಕ್ಟ್ ಟೈಮಿಗೆ ನಾವು ರೀಚ್ ಆಗಿದ್ದೀವಿ. ಈಗ ಒಳಗಡೆ ಹೋಗ್ಬಿಟ್ಟು ಮತ್ತೆ ನಾನು ನಿಮಗೆ ಸಿಗ್ತೀನಿ. ಮದುವೆ ಮನೆ ವೈಬ್ಸ್ ಅಂತೂ ಸಖತ್ತಾಗಿ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇದ್ದೀರಾ ಹೇಗಿದೆ ಅಂತ. ಸೆಲ್ಫಿ ತೆಕ್ಕೊಳ್ಳೋರು ತೆಕ್ಕೊಳ್ತಾ ಇದ್ದಾರೆ, ಹಾಗೇನೆ ಒಳಗಡೆ ಹೋಗಿ ಕೂತಿರೋರು ಕೂತಿದ್ದಾರೆ. ಬನ್ನಿ, ನಾವು ಒಳಗಡೆ ಹೋಗೋಣ.
ಓಕೆ ಫ್ರೆಂಡ್ಸ್, ಇಷ್ಟೊತ್ತವರೆಗೂ ನೀವು ಮದುವೆ ಮನೆ ಹೇಗಿತ್ತು, ನಾವೆಲ್ಲ ಹೇಗೆ ರೆಡಿಯಾಗಿ ಬಂದ್ವಿ, ಏನೆಲ್ಲ ಮಾಡಿದ್ವಿ ಅಂತ ನೀವು ನೋಡಿದ್ದೀರಾ. ಈಗ ಊಟದ ಸಮಯ, ಊಟಕ್ಕೆ ಕೂತಿದ್ದೀವಿ. ಏನೆಲ್ಲ ಬಡಿಸ್ತಾ ಇದ್ದಾರೆ ನೋಡಿ. ಊಟ ಅಂತೂ ಸಖತ್ ಸೂಪರಾಗಿ ಇರೋ ಥರ ಕಾಣಿಸ್ತಾ ಇದೆ. ನನಗೆ ಪಾಯಸ ಅಂದರೆ ಸಖತ್ ಇಷ್ಟ, ಎಸ್ಪೆಷಲಿ ಈ ಥರದ್ದು ಶಾವಿಗೆ ಪಾಯಸ ತುಂಬಾ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇಲ್ಲಿ ಹೆಲ್ತಿ ಫುಡ್ಸ್ನೆಲ್ಲ ಮಾಡಿದ್ದಾರೆ. ಯಾಕೆ ಅಂತಂದರೆ ಇಲ್ಲಿ ಕಾಳಿನ ಪಲ್ಯ ಇದೆ, ಹಾಗೆಯೇ ಕೋಸಂಬರಿ ಇದೆ, ಹಾಗೆ ಮತ್ತು ಪಾಪ್ಕಾರ್ನ್ ಯೂಸ್ ಮಾಡ್ಕೊಂಡು ಒಂದು ಪಲ್ಯ ಮಾಡಿದ್ದಾರೆ, ಹಾಗೆ ಬೋಂಡ ಇದೆ, ಲಡ್ಡು ಇದೆ. ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಮಿಕ್ಸ್ ಅಂತ ಅಂದರೆ ಆಯಿಲ್ ಫುಡ್ಡು ಇದೆ, ಹಾಗೆಯೇ ಹೆಲ್ತಿ ಫುಡ್ಸನ್ನು ಕಂಬೈಂಡ್ ಆಗಿದೆ. ಸೊ ಯಾವುದನ್ನು ಎಷ್ಟು ಬೇಕೋ ಅಷ್ಟೇ ತಿನ್ಬೇಕು ನಾವು. ಮದುವೆ ಮನೆ ಅಂತ ಹೇಳ್ಬಿಟ್ಟು ನಾವೇನಾದ್ರು ಜಾಸ್ತಿ ತಿಂದರೆ ಮತ್ತೆ ಅದನ್ನು ಫೇಸ್ ಮಾಡಬೇಕಾಗುತ್ತೆ. ಹಾಗಾಗಿ ಮತ್ತೆ ನಿಮಗೆ ಸಿಗ್ತೀನಿ, ಊಟ ಮಾಡ್ಕೊಂಡು ಬರ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟೊತ್ತರೆಗೂ ನೀವು ನಾನು ಬೆಳಗ್ಗೆಯಿಂದ ಏನೆಲ್ಲ ಮಾಡಿದೆ ಅಂತ ನೋಡಿದ್ರಿ, ಹಾಗೆ ಮದುವೆಗೆ ಹೇಗೆ ಬಂದ್ವಿ, ಹೇಗೆ ರೆಡಿ ಆಗಿದ್ವಿ, ಹೇಗೆ ಎಂಜಾಯ್ ಮಾಡಿದ್ವಿ, ಹಾಗೆ ಯಾವ ಥರ ಊಟ ಮಾಡಿದ್ವಿ ಅಂತೆಲ್ಲ ನಾನು ತೋರಿಸಿದ್ದೀನಿ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾರಿ. Until then, take care, bye bye.